ನಮಸ್ಕಾರ ವೀಕ್ಷಕರೇ, ಕಳೆದ ಸಂಚಿಕೆಯಲ್ಲಿ ಅಂದರೆ ಸೆಪ್ಟೆಂಬರ್ 22ರ ಭಾನುವಾರದ ಪಿಕ್ಚರ್ ಪಯಣ ಸಂಚಿಕೆಯಲ್ಲಿ ನಾಜಿ ಮತ್ತು ಪ್ಯಾಜಿ ಕಾಲಘಟ್ಟದಲ್ಲಿ ಪ್ರಾಪಗಂಡ ಸಿನಿಮಾ ಕುರಿತಾದ ಸಂಚಿಕೆ ಪ್ರಸಾರವಾಗಿತ್ತು. ಈ ಸಂಚಿಕೆಯಲ್ಲಿ ಮೋದಿ ಕಾಲಘಟ್ಟದಲ್ಲಿ ಪ್ರಾಪಗಂಡ ಸಿನಿಮಾ ಕುರಿತಾದ ಪ್ರಸಾರ ಆಗಲಿದೆ. ಸೆಪ್ಟೆಂಬರ್ 22ರ ಸಂಚಿಕೆಯ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದೆ.
ಅದೇ ಇವಾಗ ನಾವು ಭಾರತ ಸಂದರ್ಭದಲ್ಲಿ ಬಂದ್ರೆ 1947ರಲ್ಲಿ ನಮ್ಮ ರಾಷ್ಟ್ರ ಸ್ವಾತಂತ್ರ್ಯವನ್ನ ಪಡೆಯಿತು. ಆ ಕಾಲಘಟ್ಟದ ನಿರ್ದೇಶಕರು, ಸಿನಿಮಾಕ್ಕೆ ಸಂಬಂಧಪಟ್ಟವರು ಏನ್ ಮಾಡಿದ್ರು ಅಂದ್ರೆ, ಒಂದು ಹೊಸ ರಾಷ್ಟ್ರವನ್ನ ಕಟ್ಟಬೇಕು ಅಂತ ನೆಹರು ಮತ್ತು ಇತ್ಯಾದಿ ನಾಯಕರಿಗೆ ಒಂದು ಕನಸಿತ್ತು. ಅದಕ್ಕೆ ಸೂಕ್ತವಾದ ಕಾರ್ಯಕ್ರಮಗಳನ್ನ ಜಾರಿ ಮಾಡ್ತಾ ಹೋದ್ರು. ಸಿನಿಮಾ ರಂಗದಲ್ಲೂ, ಭಾರತದ ಸಿನಿಮಾ ರಂಗದಲ್ಲೂ ಕೂಡ ಆ ಒಂದು ರೀತಿಯ ಹೊಸ ರಾಷ್ಟ್ರದ ನಿರ್ಮಾಣದ ಕಲ್ಪನೆ ಮೂಡಿ ಬಂತು ಅಂತ ಹೇಳ್ಬೋದು. ಯಾಕಂದ್ರೆ ದೋ ಬಿಘಾ ಜಮೀನ್ ಇರ್ಬೋದು, ಮದರ್ ಇಂಡಿಯಾ ಅನ್ಬೋದು, ಇನ್ನೂ ಹಲವಾರು ಚಲನಚಿತ್ರಗಳು ಮೂಡಿ ಬಂದಿದ್ದನ್ನ ನಾವು ನೋಡ್ತೀವಿ. ಅದೇ ರೀತಿ ಫಿಲ್ಮ್ಸ್ ಡಿವಿಷನ್ ಇತ್ತು. ಸೊ ಆ ಫಿಲ್ಮ್ಸ್ ಡಿವಿಷನ್ ನಲ್ಲಿ ನ್ಯೂಸ್ ರೀಲ್ಗಳು ಬರ್ತಾ ಇದ್ವು. ನಾನು ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ, ನಾನು ಇನ್ನೂ ಚಿಕ್ಕವನಿದ್ದಾಗ ಸಿನಿಮಾಗಳು ಶುರು ಮಾಡೋಕೆ ಮುಂಚೆ ಆ ನ್ಯೂಸ್ ರೀಲ್ ಬಂದಾದ್ಮೇಲೆ, ಅಂದ್ರೆ ಅದನ್ನ ಪ್ರದರ್ಶನ ಮಾಡಿದ್ಮೇಲೆ ಜನರು ಬಂದು ಸೇರ್ತಾ ಇದ್ರು. ಅಲ್ಲಿ ತನಕ ಅದಕ್ಕೆ ಸುಮಾರು ಜನ ಬರ್ತಾ ಇರ್ಲಿಲ್ಲ. ಇರ್ಲಿ, ಅದು ಕೂಡ ಒಂದು ಪ್ರಚಾರ ಅಂತ ಹೇಳ್ಬೋದೇನೋ. ಆದ್ರೆ ನೀವು ಹೇಳ್ದಂಗೆ ಆ ಇಟಾಲಿನಲ್ಲಿ ಅಥವಾ ಜರ್ಮನ್ನಲ್ಲಿ ಅಲ್ಲಿ ಆ ನಡೆದಿರ್ತಕ್ಕಂತಹ ಅಥವಾ ನಡೆದ ಒಂದು ಪ್ರಚಾರಕ್ಕೂ ಇಲ್ಲಿ ರಾಷ್ಟ್ರ ನಿರ್ಮಾಣ ಪ್ರಚಾರಕ್ಕೂ ಅಥವಾ ಸೋವಿಯತ್ ಯೂನಿಯನ್ ರಾಷ್ಟ್ರ ನಿರ್ಮಾಣಕ್ಕೆ ಬಳಸಿಕೊಂಡಂತ ಅಥವಾ ಹೊಸ ಒಂದು ಸಮಾಜದ ಸಮಸಮಾಜದ ನಿರ್ಮಾಣಕ್ಕೆ ಬಳಸಿಕೊಂಡ ಪ್ರಚಾರ ತಂತ್ರಕ್ಕೂ ವ್ಯತ್ಯಾಸಗಳಿದೆ. ಆ ನಂತರ ನಾವು ನೋಡೋದೇನಂದ್ರೆ, ತಮಿಳು ಚಲನಚಿತ್ರರಂಗದಲ್ಲಿ ದ್ರಾವಿಡ ಒಂದು ಸಿದ್ಧಾಂತ ಏನಿದೆ ಅದರ ಆಧಾರಿತ ಮೇಲೆ ದ್ರಾವಿಡ DK ಪಕ್ಷ ಬಂತು, ಆಮೇಲೆ DMK ಉದ್ಭವ ಆಯ್ತು. 1950ರಲ್ಲಿ ಕರುಣಾನಿಧಿ ಅಂತವರು ಸಿನಿಮಾ ರಂಗಕ್ಕೆ ಧುಮುಕಿದ ಮೇಲೆ ಅಲ್ಲೂ ಕೂಡ ಒಂದು ರೀತಿಯಲ್ಲಿ ಆ ದ್ರಾವಿಡ ಒಂದು ಸಿದ್ಧಾಂತ ಏನಿದೆ ಅದರ ಪ್ರತಿಪಾದನೆಯಲ್ಲಿ ಬಹಳ ಸೂಕ್ಷ್ಮವಾಗಿ ನವಿರಾಗಿ ಚಲನಚಿತ್ರಗಳಲ್ಲಿ ಮೂಡಿ ಬಂದದ್ದನ್ನ ನಾವು ಕಾಣ್ತೀವಿ. ಆದ್ರೆ ಅದು ಒಂದು ರೀತಿಯಲ್ಲಿ ನಕಾರಾತ್ಮಕ ರೀತಿಯಲ್ಲಿ ಪ್ರಚಾರ ಸಿನಿಮಾಗಳು ಅಂತ ಹೇಳೋಕ್ಕಾಗಲ್ಲ, ಅದಲ್ಲಿ ಕಲೆಯು ಕೂಡ ಮಿಶ್ರಣಗೊಂಡಿತ್ತು. ಹಾಗೆ ಮುಂದುವರಿತಾ ನಾವು ನೋಡಿದ್ರೆ ಈ ಕಾಲಘಟ್ಟಕ್ಕೆ ಬಂದ್ರೆ ನಾವು ಸಾಮಾನ್ಯವಾಗಿ 2019 ಅಂತ ಕೆಲವು ಸಿನಿಮಾ ವಿಮರ್ಶಕರು ಮತ್ತು ಸಿನಿ ವಿದ್ವಾಂಸರು ಗುರುತಿಸ್ತಾರೆ. ಆ 2019ರ ನಂತರ ನಮ್ಮಲ್ಲಿ ಒಂದು ರೀತಿಯಲ್ಲಿ ಗೀಳಾಗಿ ಒಂದು ರೀತಿಯಲ್ಲಿ ಪ್ರಭುತ್ವಕ್ಕೆ ಅಥವಾ ಪ್ರಭುತ್ವದ ಅಂಗವಾದ ಸರ್ಕಾರಕ್ಕೆ ಪರವಾಗಿರತಕ್ಕಂತಹ ಪ್ರಚಾರದ ಸಿನಿಮಾಗಳು ಯಥೇಚ್ಛವಾಗಿ ಬರೋದನ್ನ ನಾವು ಕಾಣ್ತೀವಿ. ಸೊ ಈ ಕಾಲಘಟ್ಟಗಳನ್ನು ನೀವು ಹೇಗೆ ಗುರುತಿಸ್ತೀರಿ?
1950ರ ಹೊತ್ತಿಗೆ ಈ ಎರಡು ವಿಧಾನಗಳು ಅಂದ್ರೆ ಒಂದು ನಾವು ಇವನ್ನ ಪ್ರಚಾರ ಸಿನಿಮಾ ಅಂತಾನೆ ಕರ್ಕೊಳ್ಳೋಣ, ಏನ್ ತೊಂದರೆ ಇಲ್ಲ. ಐಸನ್ಸ್ಟೈನ್ದಾಗ್ಲಿ, ವರ್ಟೋದಾಗ್ಲಿ, ರೋಸ್ಲಿನಿದಾಗ್ಲಿ ಒಂದು ತತ್ವ ವಿಚಾರವನ್ನ ಜನರಿಗೆ ಮುಟ್ಟಿಸುವಂತದನ್ನ ಪ್ರಚಾರ ಸಿನಿಮಾ ಅನ್ನೋದಾದ್ರೆ ಅದು ಪ್ರಚಾರ ಸಿನಿಮಾ. ಅದಕ್ಕೆ ವೈದೃಶ್ಯವಾಗಿ ಈ ಫ್ರಾಂಕ್ ಕ್ಯಾಪ್ರಾನ ಅಥವಾ ಹಿಟ್ಲರ್ನ, ರೆಫರೆಂತಾಲ್ನ ಸಿನಿಮಾಗಳು ಅಂದ್ರೆ 1950 ಹೊತ್ತಿಗೆ ಸಿನಿಮಾ ಒಂದು ಪ್ರಭಾವಶಾಲ ಮಾಧ್ಯಮವಾಗಿ ಸಿನಿಮಾ ಅನ್ನೋದಕ್ಕೆ ಅದು ವಿಚಾರಗಳನ್ನ ಪ್ರಸಾರ ಮಾಡಲಿಕ್ಕೆ ಯಾವ್ಯಾವ ಬಗೆಯ ಕಲಾತ್ಮಕ ತಂತ್ರಗಳನ್ನ ಹುಡುಕೊಳ್ಬೋದು ಅನ್ನೋದು ಎರಕ ಹೊಯ್ದು ಹೋಗಿತ್ತು ಅಥವಾ ಅಚ್ಚಾಗಿ ಹೋಗಿತ್ತು ಅಂತ ನಾನಾದ್ರೂ ಭಾವಿಸ್ತೇನೆ. ಯಾಕಂದ್ರೆ ಒಂದು ಮಾದರಿ ಸ್ವಯಂ ಕಲಾವಿದರು ತಮ್ಮ ವೈಚಾರಿಕ ಸ್ಫೂರ್ತಿಯಿಂದ ತಾವು ನಂಬಿತ್ತಿರುವ ಅದು ಬಹಳ ಜಗತ್ತು ತಿಳ್ಕೊಳ್ಬೇಕಾದ ಸಿದ್ಧಾಂತಗಳು ಮತ್ತು ವಿಷಯಗಳು ಸ್ವಯಂ ಸ್ಫೂರ್ತಿಯಿಂದ ಕಲಾ ತಂಡವನ್ನ ಕಟ್ಟಿ ಕಲಾ ಪ್ರಕಾರವನ್ನು ಬೆಳೆಸಿದಂತ ಒಂದು ಸಿನಿಮಾಗಳಾದ್ರೆ, ಐಸನ್ಸ್ಟೈನ್, ವರ್ಟೋ ಮತ್ತು ರೊಸ್ಲಿನಿ ಅಂತವ್ರು ಕಟ್ಟಿದ ಸಿನಿಮಾ ವ್ಯಾಕರಣ ಮತ್ತು ಸಿನಿಮಾ ಪ್ರಕಾರಗಳಾದ್ರೆ, ಇನ್ನೊಂದು ಕಡೆಯಿಂದ ಪ್ರಭುತ್ವ ಚೋದಿತವಾದದ್ದು ಮತ್ತು ಪ್ರಭುತ್ವದ ವಿಚಾರಗಳ ಪ್ರಚಾರಕ್ಕಾಗಿ ನಡೆಸಿದಂತ ಒಂದು ಹಾಲಿವುಡ್ನ ಎಕ್ಸ್ಪೆರಿಮೆಂಟ್ ಅನ್ನು ನೋಡ್ತೇವೆ ಮತ್ತು ನಾಜಿ ಕಾಲದ ಪ್ರಯೋಗಗಳನ್ನು ನಾವು ನೋಡ್ತೇವೆ. ಆ ಹೊತ್ತಿಗೆ ಬರೋಷ್ಟೊತ್ತಿಗೆ ಸಿನಿಮಾಕ್ಕೆ ಒಂದು ಮಾದರಿ ಸಿಕ್ಕಿತ್ತು. ನಮ್ಮ ತತ್ವ ವಿಚಾರಗಳನ್ನ ಕಲಾವಿದರು ಪ್ರಕಟಿಸ್ಬೇಕು, ಅಭಿವ್ಯಕ್ತಿಸ್ಬೇಕು ಅಂದ್ರೆ ನಾವು ಐಸನ್ಸ್ಟೈನ್ ಮಾದರಿಯಲ್ಲಿ, ಜಿಗಾ ವರ್ಟೇವ್ ಮಾದರಿಯಲ್ಲಿ, ರೊಸ್ಲಿನಿ ಮಾದರಿಯಲ್ಲಿ ಸಿನಿಮಾದ ಕಲಾತ್ಮಕ ಭಾಷೆಯನ್ನು ಬಳಸಿಕೊಂಡು ನಮ್ಮ ವಿಚಾರಗಳನ್ನ ಪ್ರಸ್ತುತಪಡಿಸ್ಬೋದು. ಆ ನಂತರ ನೀವು ಭಾರತದ ವಿಷಯಕ್ಕೆ ಬಂದ್ರೆ, ಭಾರತ ವಿಷಯದಲ್ಲಿ ಎರಡು ಬಗೆಯ ಸಿನಿಮಾಗಳು ಬಂದವು, ನೀವು ನೋಡ್ಬೋದು. ಕಲಾವಿದರು ಸ್ವಯಂ ಸ್ಫೂರ್ತಿಯಿಂದ, ಪ್ರಭುತ್ವದ ಒತ್ತಡದಲ್ಲೇ ಅಲ್ಲ. ಈಗ ದೋಬಿಗಾ ಜಮೀನ್ ಮಾಡಿದ್ರೆ ಅವರು ರೊಸ್ಲಿನಿಯ ಭಾರತ, ಸ್ವತಂತ್ರ ಭಾರತದ ಸ್ಥಿತಿ ಏನು ಅನ್ನೋದು ತೋರ್ಸೋಕೆ ಕಮಲ್ ರಾಯ್, ಸತ್ಯಜಿತ್ ರಾಯ್ ಮಾಡಿದ ಸಿನಿಮಾಗಳಿಗೆ ಆ ರೀತಿಯ ಗುಣ ಇತ್ತು, ಗುರುದತ್ ಮಾಡಿದ ಸಿನಿಮಾಗಳಿಗೆ ಆ ರೀತಿಯ ಗುಣ ಇತ್ತು. ಹಾಗೇನೆ ಈ ಮದರ್ ಇಂಡಿಯಾದಂತ ಸಿನಿಮಾಗಳಿಗೆ, ವಕ್ತಂತ ಸಿನಿಮಾಗಳಿಗೆ ಅದು ಅವು ಇಲ್ಲ, ನಮ್ಮ ಭಾರತದ ಪ್ರಭುತ್ವ ಈಗ ಹೊಸ ಚಾಲೆಂಜ್ಗಳನ್ನ ಎದುರಿಸಿ, ಹೊಸ ಸವಾಲುಗಳನ್ನ ಎದುರಿಸಿ, ಹೊಸ ದಾಪುಗಾಲಿಡ್ಲಿಕ್ಕೆ ಶಕ್ತವಾಗಿದೆ ಅನ್ನುವಂತ ಆಶಾವಾದವನ್ನ ಪ್ರಸಾರ ಮಾಡುವಂತ ಸಿನಿಮಾಗಳನ್ನ ಸರ್ಕಾರದ ಒತ್ತಾಯದಲ್ಲಿ ಮಾಡ್ತಾರೆ. ಅವರು ಸ್ವಯಂ ಸ್ಫೂರ್ತಿಯಿಂದ ಆ ಸಿದ್ಧಾಂತಗಳನ್ನ ಮೇಳೈಸಿಕೊಂಡು ಸಿನಿಮಾಗಳು ಮಾಡ್ತಾರೆ. ಹಾಗಾಗಿ ಈ ಸಿನಿಮಾಗಳ ಕಥನ ಅಥವಾ ಅದರ ಸಿನಿಮಾಗಳ ಕಥಾ ವಸ್ತು ಮತ್ತು ಪಾತ್ರ ರಚನೆ ಮತ್ತು ಅವು ತಮ್ಮ ವಿಚಾರಗಳನ್ನ ಹೇಳುವ ಬಗೆಯಲ್ಲಿಯೇ ನಿಮ್ಗೆ ಈ ಸಿನಿಮಾಗಳ ಉದ್ದೇಶ ಏನು ಅಂದ್ರೆ, ಪ್ರಭುತ್ವದಿಂದ, ಪ್ರಭುತ್ವದ ಸಿದ್ಧಾಂತಗಳಿಂದ ನಿಯಂತ್ರಿತವಾಗದೆ, ಆದರೆ ಆ ಸಿದ್ಧಾಂತಗಳ ಪ್ರಭಾವವನ್ನ ಪ್ರಜೆಗಳಾಗಿ ಅಥವಾ ಸ್ವತಂತ್ರ ಕಲಾವಿದರಾಗಿ ಅನುಭವಿಸ್ತಾ ತಮ್ಮ ಅಭಿವ್ಯಕ್ತಿಯನ್ನ ಹೇಳೋದು. ಆ ರೀತಿಯ ಎರಡು ಬಗೆಯ ಸಿನಿಮಾಗಳನ್ನು ನಾವು ನೋಡಿದ್ವಿ. ಭಾರತದ ಸ್ವತಂತ್ರ ಭಾರತದಲ್ಲಿ ದಲಿತರು, ಹೀನರು, ಬಡವರು ಅನುಭವಿಸ್ತಿರೋ ಸ್ಥಿತಿಯನ್ನು ನೋಡಿಸುವ ನವವಾಸ್ತವವಾದಿ ಶೈಲಿಯ ಸಿನಿಮಾಗಳು ನೋಡ್ತಾ ಇದ್ವಿ. ಹಾಗೆಯೇ ಮೇನ್ ಸ್ಟ್ರೀಮ್ ಸಿನಿಮಾ ಅಥವಾ ಜನಪ್ರಿಯ ಸಿನಿಮಾಗಳು ನಮ್ಮ ಹೊಸ ಸ್ವತಂತ್ರ ಕಾಲವನ್ನ ಸ್ವಲ್ಪ ಹೆಚ್ಚು ರಮ್ಯವಾಗಿ ಚಿತ್ರಿಸುವ ಮತ್ತು ನಾವು ಹೊಸ ಸಾಧ್ಯತೆಗಳನ್ನ ತೋರಿಸ್ತೇವೆ ಅನ್ನುವಂಥ ಒಂದು ಮೆಗಾ ಸಿನಿಮಾಗಳು ಬಂದು, ನಿಮ್ಗೆ ಮದರ್ ಇಂಡಿಯಾ ಅಂತ ಆಗ್ಲಿ, ವಕ್ನಂತ ಸಿನಿಮಾಗಳಾಗ್ಲಿ, ಈ ರೀತಿಯ ಆದ್ರೆ ಅದರ ನಡುವೆ ರಾಜ್ ಕಪೂರ್ನಂತವರ ಸಿನಿಮಾಗಳು, ಈ ತರದ ಒಂದು ಮಾದರಿಗಳನ್ನ ನಾವಾಗ್ಲೇ ನೋಡ್ತಾ, ಅದ್ರ ಜೊತೆಗೇನೆ ನೀವು ಹೇಳ್ತಾ ಇದ್ದಾಗ ನ್ಯೂಸ್ ರೀಲ್ಗಳು, ನ್ಯೂಸ್ ರೀಲ್ಗಳಂತೂ ಪಕ್ಕಾ ಲೇನಿ ರಿಫೆನ್ಸ್ಟಾಲ್ ಹಾಕಿಕೊಟ್ಟ. ಆಗ ನಮ್ಗೆ ಗೊತ್ತಿದ್ದದ್ದು ಏನು, ನೆಕ್ಸ್ಟ್ ಆಗಿ ಯಾವುದು ಪ್ರಭುತ್ವದಕ್ಕೆ ಬಹಳ ಸಾಫ್ಟ್ ಆಗಿ ಸಪೋರ್ಟ್ ಮಾಡುವಂತ ಸಿನಿಮಾಗಳು, ಯಾವುದು ಈ ನಮ್ಮ ವಾಸ್ತವ ಸಿನಿಮಾಗಳಿಗೆ ಒಂದು ವಿಮರ್ಶಕವಾಗಿ ಬರ್ತಿರುವಂತ ಸಿನಿಮಾಗಳು, ಯಾವುದು ಪ್ರಭುತ್ವದ ನೇರವಾದ ಧ್ವನಿ ನ್ಯೂಸ್ ರೀಲ್ಗಳು. ಇದನ್ನ ನಾವು 1985 90ರವರೆಗೂ ಇದನ್ನ, 90 ಯಾಕೆ ನಾವು 2019 ಕಾಲಘಟ್ಟದ ಬರೋವರೆಗೂ ಈ ಮಾದರಿಗಳನ್ನ ನಾವು ನಮ್ಮ ಸಿನಿಮಾದಲ್ಲಿ ಕಂಡು, ಹಾಗಾಗಿ ನಮ್ಮ ಸಮಾಜವನ್ನ, ನಮ್ಮ ಸಮಾಜದಲ್ಲಿರೋ ಅನೇಕ ವಿಚಾರಗಳನ್ನ ನಮ್ಮ ಸಿನಿಮಾಗಳು ಅನೇಕ ಬಗೆಗಳಲ್ಲಿ ಒಂದು ವಿಮರ್ಶಾತ್ಮಕವಾಗಿ, ಪ್ರತಿರೋಧವಾಗಿ ತಿಳಿಸೋದು, ಮತ್ತೆ ಅಥವಾ ಪ್ರಭುತ್ವದ ಆಶಯಗಳಿಗೆನ್ನ ಒಂದು ಬೆಂಬಲಿಸುವಾಗೆ ತಿಳಿಸೋದು. ಆದ್ರೆ ಪ್ರಭುತ್ವದ ಒತ್ತಾಯದಲ್ಲ, ಅಥವಾ ಪ್ರಭುತ್ವನ ಮೆರೆಸ್ಲಿಕ್ಕಾಗಿ ಅಲ್ಲ, ಅಥವಾ ತನ್ನ ದೇಶದ ಒಳಗೆ ಇರ್ತಿರುವಂತ ಸಮಾಜದಲ್ಲಿ ಇಂಥವ್ರು ದೇಶ ರಕ್ಷಕರು, ಇಂಥವ್ರು ಶತ್ರುಗಳು ಅಂತ ತೋರಿಸ್ಲಿಕ್ಕಾಗಿ ಅಲ್ಲ ಅನ್ನೋದನ್ನ ನೀವು 1950ರ ನಂತರ 2019 20ರ ಕಾಲಕ್ಕೆ ಬರೋ ತನಕದ ಸಿನಿಮಾಗಳನ್ನ ನೋಡಿದ್ರೆ ನಾವು ಎಲ್ಲವೂ ಭಾರತದ ವಾಸ್ತವವನ್ನು ತೋರಿಸ್ತೇವೆ ಅಂತಲ್ಲ, ಪ್ರಭುತ್ವದ ಆಶಯಗಳನ್ನ ಪ್ರತಿನಿಧಿಸುವಂತ ಸ್ವತಂತ್ರವಾದ, ಸ್ವಯಂ ಸ್ವತಂತ್ರವಾದ ಸಿನಿಮಾಗಳನ್ನ ನೋಡ್ತೇವೆ. ಅದ್ರ ಚಿತ್ರಣಗಳನ್ನು ನೋಡ್ಬೇಕು ಅಂತ ಹೇಳಿ ನಾವು ಇವೆಲ್ಲವೂ ಪ್ರೊಪಗ್ಯಾಂಡ ಸಿನಿಮಾಗಳ ಮಾದರಿಯಲ್ಲೇ ಬರ್ತವೆ. ಅಂದ್ರೆ ತತ್ವ ಪ್ರಚಾರವನ್ನ ಮಾಡೋದು ಅಂತ ಆದ್ರೆ ತತ್ವ ಪ್ರಚಾರದ ರೀತಿಯಲ್ಲಿ. ಹಾಗಾಗಿ ನಾವು ಪ್ರೊಪಗ್ಯಾಂಡ ಸಿನಿಮಾ ಅಂತ 20ರ ದಶಕದಲ್ಲಿ ಬಂದಾಗ ಮತ್ತು ಈ ಕೋಲ್ಡ್ ವಾರ್ ಮುಗಿದು, ಅಂದ್ರೆ ಈ ಜಾಗತಿಕವಾಗಿ ಶೀತಲ ಯುಗ ಮುಗಿದ ನಂತರ ಹಾಲಿವುಡ್ನ ಸಿನಿಮಾಗಳೇನ್ ಬರ್ತವೆ ಅದನ್ನ ಮತ್ತು 20ರ ನಂತರ ಭಾರತದಲ್ಲಿ ಬರ್ತಿರೋ ಸಿನಿಮಾಗಳನ್ನು ಗಮನಿಸಿದ್ರೆ ಒಂದು ಸ್ಪಷ್ಟವಾದ ನಿಮ್ಗೆ ದಾರಿ ಕಾಣುತ್ತೆ. ಯಾತಕ್ಕೆ ಪ್ರೊಪಗ್ಯಾಂಡ ಸಿನಿಮಾಗಳು ಅಂತಂದ್ರೆ, ಒಂದು ಈಗಾಗಲೇ ಅಧಿಕಾರದಲ್ಲಿರುವ ಬಹಳ ಬಹಳ ಶಕ್ತಿಯುತವಾದ ಅಧಿಕಾರದಲ್ಲಿರುವ ಪ್ರಭುತ್ವದ ಕುಮ್ಮಕ್ಕಿನಿಂದ ಮತ್ತು ಆ ಪ್ರಭುತ್ವ ಏನನ್ನು ಹೇಳ್ತದೋ ಅದನ್ನ ಸಾಧಿಸಿ ತೋರಿಸ್ಲಿಕ್ಕಾಗಿ ಒಳ್ಳೆಯವರು ಮತ್ತು ಕೆಟ್ಟವರು, ತಮ್ಮ ಪ್ರಭುತ್ವ ಮತ್ತು ಪ್ರಭುತ್ವ ಅನುಸರಿಸುತ್ತಿರುವ ದಾರಿ ಜಗತ್ತಿಗೆ ಶ್ರೇಯಸ್ಕರವಾದದ್ದು, ಮತ್ತೆ ಅದಕ್ಕೆ ವಿರೋಧಿಗಳು ಇದ್ದಾರೆ, ಆ ವಿರೋಧಿಗಳು ಕೆಟ್ಟವರು. ಅವು ಈ ನಾವು ಸದುದ್ದೇಶ ಇರುವ ನಾವೇನಿದ್ದಾರೆ, ವಿರೋಧಿಗಳನ್ನು ದಮನ ಮಾಡುದು, ಹಿಂಸೆ ಮಾಡುದು, ರಕ್ತಪಾತ ಮಾಡುದು ಎಲ್ಲಾ ರೀತಿಯಲ್ಲೂ ಒಳ್ಳೆಯದು. ಪ್ರಥಮ ನಾವು ಮತ್ತು ಅವರು, ಶಿಷ್ಟ ರಕ್ಷಕರು, ದುಷ್ಟ ವಿನಾಶ, ಈ ರೀತಿ ಒಡೆದು ಕಾಣುವ ಹಾಗೆ ಸಿನಿಮಾಗಳನ್ನ ಹಾಲಿವುಡ್ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ನೀವು ನೋಡ್ಬೋದು, ಭಾರತದ ಯುದ್ಧ ಕಾಲದಲ್ಲಿ ಈ ರೀತಿಯ ಯುದ್ಧೋನ್ಮಾದದ ಸಿನಿಮಾಗಳನ್ನು ಈ ಮಾದರಿಯನ್ನು ನಾವು ಕಾಣ್ಬೋದು. ಅದು 2020 ಬರೋಷ್ಟೊತ್ತಿಗೆ ಒಂದು ಪಕ್ಷ, ಒಂದು ಸಂಘಟನೆ, ಒಂದು ಸಿದ್ಧಾಂತವನ್ನ ಆ ಮಾದರಿಯಲ್ಲಿ ಬಳಸ್ಕೊಳ್ಳಿಕ್ಕೆ ಈಗ ಸರ್ಕಾರದ ಕುಮ್ಮಕ್ಕಿಲ್ಲದೆ ಇದ್ರೂ ಕೂಡ ನಾವು ಸ್ವತಂತ್ರವಾಗಿ ಆ ಪ್ರಚಾರಕ್ಕಾಗಿ ಬಳಸ್ಕೊಳ್ತೇವೆ ಅಂತ. ಅಂದ್ರೆ ನಾವು ಇಲ್ಲಿ ಪ್ರಚಾರ ಸಿನಿಮಾವನ್ನು ಗಮನಿಸಬೇಕಾದದ್ದು ಸ್ವತಂತ್ರ ಸ್ವಯಂತಂತ್ರವಾಗಿ ಒಂದು ಕಲೆಗಾರ, ಸಿನಿಮಾ ಕಲೆಗಾರ ತನ್ನ ವಿಚಾರಗಳನ್ನು ಹೇಗೆ ಪ್ರಕಟಿಸ್ತಾನೆ, ಅದೇ ಒಂದು ಸಿದ್ಧಾಂತ, ಒಂದು ಪಕ್ಷ, ಒಂದು ವಿಚಾರ ಅಥವಾ ಒಂದು ಪ್ರಭುತ್ವದ ವಿಜೃಂಭಣೆಗಾಗಿ ಕಲಾವಿದ ಸಿನಿಮಾವನ್ನ ಕಟ್ಟಲಿಕ್ಕೆ ಹೋದ್ರೆ ಯಾವ ರೀತಿಯಾದ ಪ್ರಚಾರ ಸಿನಿಮಾವನ್ನು, ಅದು ನೀವು ಕಾಶ್ಮೀರ್ ಫೈಲ್ಸ್ ಅನ್ನ ತಗೋಬಹುದು, ಕೇರಳ ಫೈಲ್ಸ್ ಅನ್ನ ತಗೊಳ್ಬೋದು, ಅಥವಾ ಯಾವ್ದು ನೀವು ಸಾವರ್ಕರ್ ಅನ್ನೋ ವಿಷಯ ತಗೊಳ್ಬೋದು. ಇದಕ್ಕೂ ಮತ್ತು ವೀರ್ಜಾರದಂತ ಸಿನಿಮಾ, ಇದಕ್ಕೂ ಅಥವಾ ಇನ್ಯಾವುದೇ ಸಿನಿಮಾ, ಯುದ್ಧದ ಸಿನಿಮಾ ಇರುವ ವ್ಯತ್ಯಾಸವನ್ನ ನೋಡಿದ್ರೆ ನೀವು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದು ಹಾಲಿವುಡ್ನಲ್ಲೂ ಬರ್ಲಿಕ್ಕೆ ಶುರುವಾಯಿತು. ತನ್ನ ಶಿಷ್ಟ ರಕ್ಷಣೆ, ದುಷ್ಟ ಶಿಕ್ಷಣ, ಇದನ್ನ ಸಿನಿಮಾ ಒಡೆದು ಕಾಣುವ ಹಾಗೆ ಒಂದು ಪ್ರಚಾರ ಸಿನಿಮಾವಾಗಿ ಮಾಡೋದ್ರಿಂದ ಯಾವುದನ್ನ ಪ್ರೊಪಗ್ಯಾಂಡ ಸಿನಿಮಾ ಅಂತ ಇವತ್ತು ಎತ್ತಿ ಹೇಳ್ಬೇಕಾಗಿದೆ ಅನ್ನೋದ್ರ ವ್ಯಾಕರಣವೂ ಬದಲಾಗಿದೆ ಅಂತ.
ಅದೇ ಇವಾಗ ಕಳೆದ ಒಂದು ದಶಕದಿಂದ ನಾವು ಸಿನಿಮಾ ರಂಗವನ್ನ ಗಮನಿಸಿದ್ರೆ ನನ್ನ ಅಭಿಪ್ರಾಯದಲ್ಲಿ ಎರಡು ಎಳೆಗಳು ಕಾಣಿಸುತ್ತೆ, ಅಂದ್ರೆ ಎರಡು ಹಾದಿಗಳು ಕಾಣಿಸುತ್ತೆ. ಅದು ಒಂದು ನೀವು ಇವಾಗಲೇ ಪ್ರಸ್ತಾಪ ಮಾಡಿರ್ತಕ್ಕಂತಹ ಪ್ರಚಾರ ಸಿನಿಮಾಗಳು ಒಂದಾದ್ರೆ, ಇನ್ನೊಂದೆಡೆ ಈ ಬಯೋಪಿಕ್ ಫಿಲ್ಮ್ಸ್ ಅಂತ ಏನ್ ಕರಿತೀವಿ, ವ್ಯಕ್ತಿ ಚಿತ್ರಣದ ಅದು ಸಿನಿಮಾಗಳು, ಅದು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿರೋದನ್ನ ನಾವು ಕಾಣ್ತೀವಿ ಕಳೆದ ಒಂದು ದಶಕದಿಂದ. ಅಂದ್ರೆ ವ್ಯಕ್ತಿ ಶ್ರೇಷ್ಠತೆ, ವ್ಯಕ್ತಿಯೇ ಮುಖ್ಯ, ಆ ತರದ ಸಿನಿಮಾಗಳು ಕೂಡ ಬಂದಿರೋದನ್ನ ನಾವು ಕಾಣ್ತೀವಿ. ಇನ್ನು ನೇರ ನೇರ ಬಂದ್ರೆ 2019ರ ನಂತರ ಒಂದ್ ರೀತಿಯಲ್ಲಿ ಪ್ರಚಾರ ಸಿನಿಮಾಗಳ ಸುಗ್ಗಿ ಕಾಲ ಅಂತಾನೆ ಹೇಳ್ಬೋದು ಅಂತ ನನಗನ್ಸುತ್ತೆ. ನೋಡಿ, ಈ ಕಾಲಘಟ್ಟದಲ್ಲಿ ಬಂದಂತ ಕೆಲವು ಸಿನಿಮಾಗಳನ್ನ ನಾವು ಹೆಸರುಗಳನ್ನ ಹೇಳೋದಾದ್ರೆ, the Kashmiri Files, the Kerala Story, the Vaccine War, ಕಳೆದ ವರ್ಷ ಅಂತ ಕಾಣುತ್ತೆ ಬಂದಂತಹ Vaccine War, Article 370, Bastar the Naxal Story, ಆಮೇಲೆ Swatantrya Veer Savarkar, Jahangir National University, the Sabarmati Report. ಈ ಮೂರು ಸಿನಿಮಾಗಳು ಯಾವುದೋ Swatantrya Veer Savarkar, Jahangir National University, the Sabarmati Report, ಇಂತಹ ಸಿನಿಮಾಗಳು, ಪ್ರಚಾರ ಸಿನಿಮಾಗಳು, ಪ್ರೊಪಗ್ಯಾಂಡ ಫಿಲ್ಮ್ಸ್ಗಳು 2024ರ ಲೋಕಸಭಾ ಚುನಾವಣೆಯ ಆಸುಪಾಸು ಸಮಯದಲ್ಲಿ ಬಿಡುಗಡೆ ಆಯಿತು. ಆಮೇಲೆ ನಮಗೆಲ್ಲ ತಿಳಿದಿರೋ ಹಾಗೆ ಕಾಶ್ಮೀರಿ ಫೈಲ್ಸು ಮತ್ತು ಕೇರಳ ಸ್ಟೋರಿ ಈ ಸಿನಿಮಾಗಳನ್ನ ಪ್ರಭುತ್ವದ ಅಂಗವಾದ ಸರ್ಕಾರವೇ ನೇರವಾಗಿ ಅದಕ್ಕೆ ಕುಮ್ಮಕ್ಕು ಕೊಟ್ಟಿದ್ದನ್ನ ಸರ್ಕಾರದ ಮಂತ್ರಿಗಳಾಗ್ಲಿ ಅಥವಾ ಆ ಆಡಳಿತದಲ್ಲಿರುವ ಪಕ್ಷದ ನಾಯಕರಿರಲಿ ಅಥವಾ ಆ ಪಕ್ಷ ಇರುವ ರಾಜ್ಯಗಳೇನಿವೆ ಆ ರಾಜ್ಯ ಸರ್ಕಾರಗಳು ಟ್ಯಾಕ್ಸ್ ಫ್ರೀ ಅನೌನ್ಸ್ ಮಾಡಿದ್ದಾಗ್ಲಿ ನಾವು ನೋಡ್ತಾ ಬಂದಿದ್ದೀವಿ. ಅಂದ್ರೆ ಈ ಸಿನಿಮಾಗಳ ಮುಖ್ಯ ಗುರಿ ಏನು, ದೇಹೋದ್ದೇಶವೇನು, ಅದು ಯಾರನ್ನ ಟಾರ್ಗೆಟ್ ಮಾಡ್ತದೆ, ಯಾತಕ್ಕೋಸ್ಕರ ಮಾಡ್ತಾ ಇದೆ, ಅದ್ರ ಮೂಲಕ ಯಾವ ಸಿದ್ಧಾಂತವನ್ನ ಪ್ರತಿಪಾದಿಸ್ತದೆ ಅನ್ನೋದು ಬಹಳ ಮುಖ್ಯ ಅಂತ ನನಗನ್ಸುತ್ತೆ. ಆಮೇಲೆ ಬಯೋಪಿಕ್ ಫಿಲ್ಮ್ಸ್ಗಳ ಬಗ್ಗೆ ಹೇಳಿದೆ, PM Narendra Modi, ಮೈ ಅಟಲ್ ಹೂ, ಆಮೇಲೆ ಆಕ್ಸಿಡೆಂಟಲ್ ಪ್ರೈಮ್ ಮಿನಿಸ್ಟರ್ ಅಂದ್ರೆ ಮನಮೋಹನ್ ಸಿಂಗ್ರ ಒಂದು ವ್ಯಕ್ತಿತ್ವವನ್ನ ಒಂದು ಕುಬ್ಜ ಮಾಡಿರ್ತಕ್ಕಂತಹ ಚಲನಚಿತ್ರ. ಆಮೇಲೆ ಸ್ವಾತಂತ್ರ್ಯ ವೀರ ಸಾವರ್ಕರ್ ನೋಡಿದ್ರೆ ಅದು ನೇರ ನೇರ ಅದೇನಾಗತ್ತೆ ಅಂದ್ರೆ ಸಿನಿಮಾ ಶುರು ಹಾಕಿದ ಮುಂಚೆನೆ ಸಾವರ್ಕರ್ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಧುಮುಕಿದ್ರೆ ಇನ್ನೂ 30 ವರ್ಷ ಮುಂಚೆನೆ ನಮ್ಮ ಭಾರತ ಸ್ವಾತಂತ್ರ್ಯ ಗಳಿಸ್ತಾ ಇತ್ತು ಅನ್ನತಕ್ಕಂತ ಒಂದು ಲೈನ್ಸ್ ಬರುತ್ತೆ ಸಿನಿಮಾ ಪ್ರಾರಂಭದಲ್ಲೇ ಬರುತ್ತೆ. ಆಮೇಲೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಏನಿಲ್ಲ, ಎಲ್ಲವನ್ನೂ ಕೂಡ ಒಂದು ವೈಟ್ ವಾಶ್ ಮಾಡತಕ್ಕಂತ ಒಂದು ರೀತಿಯಲ್ಲಿ ಸಿನಿಮಾಗಳನ್ನ ಮಾಡಿರೋದನ್ನ ನಾವು ನೋಡ್ತೀವಿ. ಗ್ರೇ ಏರಿಯಾಸ್ ಇಲ್ವೇ ಇಲ್ಲ. ಮುಖ್ಯವಾಗಿ ವ್ಯಕ್ತಿಯ ವಿಜೃಂಭಣೆ, ಆ ವ್ಯಕ್ತಿ ತುಂಬಾ ಒಂದು ರೀತಿಯಲ್ಲಿ ಏನು ಅವ್ರನ್ನ ತುಂಬಾ ದೊಡ್ಡದಾಗಿ ಬಿಂಬಿಸುವಂತ ರೀತಿಯಲ್ಲಿ ಬಂದಂತ ಸಿನಿಮಾಗಳನ್ನ ನೋಡ್ತೀವಿ. ಸೊ ಇದ್ರ ಬಗ್ಗೆನೂ ನೀವು ಸ್ವಲ್ಪ ವಿಚಾರಗಳನ್ನ ಹಂಚ್ಕೊಬೋದು ಅಂತ ಅನ್ಸುತ್ತೆ.
ಒಂದು ವಿಚಾರವನ್ನ ಇಲ್ಲಿ ಬಹಳ ಸ್ಪಷ್ಟ, ಅದನ್ನ ಹೇಳಿದ್ನಲ್ಲ, ಈ ಯಾವಾಗ ನಿಮ್ಗೆ ದೃಶ್ಯ ಮಾಧ್ಯಮ ಹೆಚ್ಚು ಹೆಚ್ಚು ಸರ್ಕಾರದ ಹಿಡಿತದಿಂದ ಹೆಚ್ಚು ಹೆಚ್ಚು ಖಾಸಗಿ ಕೈಗೆ ಬರ್ತಾ ಹೋಯಿತು ಮತ್ತು ಖಾಸಗಿ ಉದ್ಯಮಪತಿಗಳ ಕೈಗೆ ಬರ್ತಾ ಹೋಯಿತು. ಇದನ್ನು ಗಮನಿಸಬೇಕು, ಏನಾಗ್ತಾ ಇದೆ. ಇದಾಗುವಾಗ ಗ್ಲೋಬಲೈಸೇಷನ್ ಶುರುವಾಯಿತು ಮತ್ತು ಪ್ರಸಾರ ಮಾಧ್ಯಮ ಅನ್ನೋದು, ಸಾರ್ವಜನಿಕ ಪ್ರಸಾರ ಮಾಧ್ಯಮ ಅನ್ನೋದು ಹೆಚ್ಚು ಹೆಚ್ಚು ಕಾರ್ಪೊರೇಟ್ ಕೈಗೆ ಬರ್ತಾ ಇತ್ತು. So private channel, private productions ಇವುಗಳ ವಿಸ್ತಾರ ಜಾಸ್ತಿ ಆಗ್ತಾ ಹೋಯಿತು. ಆ ಮೂಲಕ ಹಾಲಿವುಡ್ ತನ್ನ ಈಗ ಹಾಲಿ ಪ್ರಭುತ್ವದ ಧೋರಣೆಗಳನ್ನ ಸಿನಿಮಾದಲ್ಲಿ ಸಹಜೀಕರಿಸುವ ಒಂದು ವಿಧಾನವನ್ನ ಹಾಲಿವುಡ್ ಪ್ರಕಟ ಮಾಡ್ತಾ ಹೋಗ್ತಾ ಇದ್ದ ಹಾಗೆ, ಅಥವಾ ರಾಕಿ ಅಂತ ಸಿನಿಮಾಗಳು ಅಥವಾ ಬಾಂಡ್ ಸಿನಿಮಾಗಳು, ಚಲನಚಿತ್ರಗಳ ಮೂಲಕ ಮಾಡ್ತಾ ಒಂದು ಗಟ್ಟಿಗೊಳಿಸ್ತಾ ಹೋದಾಗೆ ಭಾರತದಲ್ಲೂ ಕೂಡ ಈ ರೀತಿಯ ಒಂದು ಬಂಡವಾಳ ಖಾಸಗಿ ಬಂಡವಾಳದಾರರು ಬಂಡವಾಳವನ್ನು ಹಾಕಿ ಈ ರೀತಿಯ ಸಿನಿಮಾಗಳನ್ನು ಮಾಡೋ ಒಂದು ವಿಧಾನ ನೀವು, ಯಾಕೆಂದ್ರೆ ನೀವು NRI ಸಿನಿಮಾಗಳನ್ನು ನೋಡಿದ್ರು ಗೊತ್ತಾಗುತ್ತೆ ಯಾತಕ್ಕೆ ಯಾವ ಸಿನಿಮಾಗಳು ಯಾವ ಅಂದ್ರೆ ಒಂದು ಹಿನ್ನೆಲೆ, ಸಿನಿಮಾವನ್ನ ರಚಿಸುವ ಒಂದು ಕಲಾ ಹಿನ್ನೆಲೆ ನಿರ್ಮಾಣ ಆಗಿತ್ತು. ಒಂದು ಪ್ರೋ ಕಾರ್ಪೊರೇಟ್ ಇಂಟ್ರೆಸ್ಟ್ಗಳನ್ನ ಪ್ರತಿನಿಧಿಸುವ ಒಂದು ಧೋರಣೆ ನಮ್ಮ ಸಿನಿಮಾ ರಂಗದಲ್ಲಿ ಬಂದು ಹೋದಾಗ, ಒಂದು ಕಾಲದಲ್ಲಿ ಯಾವಾಗ ಕಾರ್ಪೊರೇಟ್ ಹಿತಾಸಕ್ತಿ ಮತ್ತು ಪ್ರಭುತ್ವದ ಹಿತಾಸಕ್ತಿಗಳು ಒಗ್ಗೂಡೋ ಸಮಯದಲ್ಲಿ ನಿಮಗೆ ಇದು ಪ್ರಭುತ್ವದಿಂದ ಒತ್ತಾಯದಿಂದ ಮಾಡಿರೋದಲ್ಲಪ್ಪ, ನಾವು ನಮ್ಮ ಸ್ವಇಚ್ಛೆಯಿಂದ ನಾವು ಸಿದ್ಧಾಂತವನ್ನು ಒಪ್ಪಿಕೊಂಡು ನಾವು ಈ ರೀತಿಯ ಸಿನಿಮಾಗಳನ್ನು ಮಾಡ್ತೇವೆ ಅಂದ್ರೆ, ನಾವು ಈಗೇನು ನಾಜಿ ಜರ್ಮನಿ ಕಾಲದಲ್ಲಿ ಏನು ಪ್ರಭುತ್ವ ಪ್ರಚೋದಿತ ಈ ರೀತಿ ಪ್ರಚಾರವಾಗಿತ್ತು, ಅದು ಈಗ ಸಮಾಜದಲ್ಲಿ ಸಮಾಜವೇ ಆ ಬಗೆಯಲ್ಲಿ ಒಡೆದು ಹೋಗಿ ಸಮಾಜದಲ್ಲಿಯಿಂದಲೇ ಇವರು ನಮ್ಮವರು, ಇವರು ಹೊರಗಿನವರು, ನಮ್ಮವರ ಮೇಲೆ ಹೊರಗಿನವರು ಆಕ್ರಮಣ ಆಗ್ತಾ ಇದೆ, ನಮ್ಮವರ ದಮನ ಆಗ್ತಾ ಇದೆ, ಹೊರಗಿನವರು ಕಳರು ಅಂತ ತೋರಿಸುವ ಒಂದು ಮನೋಭಾವ ನಮ್ಮ ಸಮಾಜದಲ್ಲೇ ವಿಸ್ತೃತವಾಗಿ ಬೆಳೆದಿರುವಾಗ ಅದರ ಪರವಾಗಿ ಹಣವನ್ನ ಹಾಕಿ ಅಂತಹ ಪ್ರಚಾರವನ್ನ ಮಾಡ್ಲಿಕ್ಕೆ ಅದು ಪ್ರಭುತ್ವವೇ ಬೇಕಾಗಿಲ್ಲ. ಈ ಕಾರ್ಪೊರೇಟ್ ಶಕ್ತಿಗಳಿಂದ ಕೂಡ ಆ ರೀತಿಯ ಹಣವನ್ನ ಕೊಟ್ಟು ಸಿನಿಮಾವನ್ನು ಮಾಡ್ತಿರುವಾಗ ಪರಿಸ್ಥಿತಿ ಈಗ ಬದಲಾಗಿದೆ. ಈಗ ಇದೇನಾಗ್ತದೆ ಅಂತಂದ್ರೆ it is ಎಂತದು ಸ್ಟೇಟೈಸೇಷನ್ ಆಫ್ the society ಅಂತ ಅಂದ್ರೆ ಪ್ರಭುತ್ವದ ಒತ್ತಾಯಪೂರ್ವಕ ಪ್ರಚಾರವನ್ನ ಸಮಾಜಕ್ಕೆ ವಹಿಸಿ ಸಮಾಜವೇ ಅದನ್ನು ನಿರ್ವಹಿಸುವಂತ ಒಂದು ಕಾಲಘಟ್ಟಕ್ಕೆ ನಾವು ಬಂದಿದ್ದೀವಿ. ಹಾಗಾಗಿ ಈ ರೀತಿಯ ಧೋರಣೆಯನ್ನ ಪ್ರತಿರೋಧಿಸುವಂತ ಸಿನಿಮಾಗಳು ಬರ್ತಾ ಇವೆ, ಆದ್ರೆ ಅವುಗಳಿಗೆ ಬಂಡವಾಳ ಸಿಗ್ತಾ ಇಲ್ಲ. ಆದ್ರೆ ಈ ರೀತಿ ಧೋರಣೆಯನ್ನ ಪ್ರಚಾರ ಮಾಡುವುದಕ್ಕೆ ಬರ್ತಾ ಇದೆ ಅಂತಂದ್ರೆ ಈ ರೀತಿಯ ಒಂದು ಏನ್ ಹೇಳ್ತೀರಿ ನೀವು ಸರ್ವಾಧಿಕಾರಿ ವಿಚಾರಗಳು, ಸಂಘಟನೆ ಅಥವಾ ಪಕ್ಷ ಅದರ ಪ್ರಚಾರವನ್ನ ಮಾಡ್ಲಿಕ್ಕೆ ಈಗ ಸರ್ಕಾರದ ಬೆಂಬಲ ಬೇಕಾಗಿಲ್ಲ. ಈಗ ಸಾರ್ವಜನಿಕರಿಂದ ಆ ರೀತಿಯ ಸಮಾಜ ಆ ರೀತಿ ಇರೋದ್ರಿಂದ ಆ ರೀತಿಯ ಬೆಂಬಲ ಕಾರ್ಪೊರೇಟ್ ಶಕ್ತಿಗಳಿಂದ ಬರುತ್ತೆ ಆ ರೀತಿಯದು. ಹಾಗಾಗಿ ಇವತ್ತಿನ ಕಾಲಘಟ್ಟದಲ್ಲಿ ಈ ಸಿನಿಮಾಗಳನ್ನು ಹೇಗೆ ನೋಡ್ಬೇಕು ಅಂದ್ರೆ ಅವುಗಳ ಕಟ್ಟುವಿಕೆಯಲ್ಲೇ ಅದನ್ನು ನಾವು ಯಾವುದು ಪ್ರಚಾರದ ಸಿನಿಮಾ, ಯಾವುದು ಪ್ರತಿರೋಧದ ಸಿನಿಮಾ. ಈಗ ನಾನು ಹೇಳ್ತಾ ಇರೋದು ಪ್ರಚಾರದ ಸಿನಿಮಾಗಳು ಮತ್ತು ಪ್ರತಿರೋಧದ ಸಿನಿಮಾಗಳು ಅಂತ ನಾವು ಮಾತಾಡ್ಬೇಕಾಗಿದೆ. ಯಾಕೆಂದ್ರೆ ನೀವು ಕಾಶ್ಮೀರಿ ಫೈಲ್ಸ್ ಅನ್ನು ನೋಡಿದ್ರೆ ಕಾಶ್ಮೀರದ ಬಗ್ಗೆ ರಾಹುಲ್ ಪಂಡಿತ್ ಅವ್ರಿಗೆ ಒಂದು ಸಿನಿಮಾ, ನೀವು ಬಸ್ತಾರ್ ಸಿನಿಮಾ ನೋಡಿದ್ರೆ ನ್ಯೂಟನ್ ಅನ್ನೋ ಒಂದು ಸಿನಿಮಾ ಬರುತ್ತೆ. ಈಗ ನಾವು ಬಹಳ ಸೂಕ್ಷ್ಮವಾಗಿ ನೋಡ್ಬೇಕು ಅಂತಂದ್ರೆ ಪ್ರಚಾರದ ಸಿನಿಮಾ ಮತ್ತು ಪ್ರತಿರೋಧದ ಸಿನಿಮಾ ಅಂತ ನಾವು ಈಗ ಸ್ಪಷ್ಟವಾಗಿ, ಯಾಕೆಂದ್ರೆ 50ರ ಪರಿಭಾಷೆ ಇವತ್ತು ಬಹಳ ವಿಸ್ತೃತವಾಗಿ ಹೋಗಿದೆ, ನಮ್ಮ ಸಮಾಜದ ರೀತಿ ನೀತಿಗಳು ಬದಲಾಗಿ ಹೋಗಿವೆ. ಹಾಗಾಗಿ ಇವತ್ತು ಪ್ರಚಾರದ ಸಿನಿಮಾ ಮತ್ತು ಪ್ರತಿರೋಧ ಸಿನಿಮಾಗಳ ವ್ಯಾಕರಣ ಮೂಲಕ ಯಾವುದು ಪ್ರಚಾರದ ಸಿನಿಮಾ, ಯಾವುದು ಪ್ರತಿರೋಧ ಸಿನಿಮಾ ಅಂತ ನಾವು ಹೆಚ್ಚು ಚರ್ಚೆಯನ್ನ ಮಾಡ್ಬೇಕಾಗ್ಬೋದು ಅಂತ ನನ್ಗೆ.
ಈ ಪ್ರೊಪಗಂಡ ಫಿಲ್ಮ್ಸ್ ಬಗ್ಗೆ ಸುಮಾರು ಅಂಶಗಳ ಬಗ್ಗೆ ನಾವು ಮಾತನಾಡಿದ್ದೀವಿ, ವಿಷಯ ವಿನಿಮಯ ಮಾಡ್ಕೊಂಡಿದ್ದೀವಿ. ಕೊನೆಯ ನುಡಿಗಳಲ್ಲಿ ನೀವೇನಾದ್ರು ಹೇಳ್ತೀರಾ ಇದ್ರ ಬಗ್ಗೆ?
ಒಂದು ಬಹಳ 20ನೇ ಶತಮಾನದಲ್ಲೋ ಅಥವಾ 2020ರ ನಂತರ ಭಾರತದಲ್ಲಿ ಸಿನಿಮಾ ಕಟ್ಟುವಿಕೆಯ ಮೂಲಕ ಪ್ರಚಾರ ಸಿನಿಮಾಗಳ ಶೈಲಿಯನ್ನ ಮತ್ತು ಪ್ರತಿರೋಧಿ ಸಿನಿಮಾಗಳ ಶೈಲಿಯನ್ನ ಹೇಗೆ ಗುರುತಿಸಬಹುದು ಅನ್ನೋದನ್ನ ಸ್ಪಷ್ಟವಾದ ಉದಾಹರಣೆಗಳಿಟ್ಕೊಂಡು ಮುಖಾಮುಖಿಯಾಗಿ ತೋರಿಸುವ ಮೂಲಕ ಇವತ್ತೇನು ವಿಸ್ತೃತವಾಗಿ ನಮ್ಮ ಉದ್ದೇಶ ಇದ್ದದ್ದು ಈ ಪ್ರಚಾರ ಸಿನಿಮಾಗಳು ಅಂದ್ರೆ ಏನು, ಅದು ಬೆಳೆದು ಬಂದ ಬಗೆ ಹೇಗೆ ಅನ್ನೋದನ್ನ 2020ಕ್ಕೆ ತಂದು ನಿಲ್ಲಿಸ್. ಯಾಕೆಂದ್ರೆ ಈಗ ಒಂದು ವಿಚಾರವನ್ನ ಪ್ರಕಟಿಸುವುದು ಪ್ರಚಾರ ಸಿನಿಮಾ ಅಂತ ಆದ್ರೆ, ಪ್ರತಿರೋಧಿ ವಿಚಾರಗಳನ್ನ ಪ್ರಕಟಿಸುವುದು ಪ್ರಚಾರ ಸಿನಿಮಾ ಅಂತ ಆಗತ್ತೆ. ಪ್ರಭುತ್ವ ಅಥವಾ ಬಹಳ ಸರ್ವಾಧಿಕಾರಿಣಿ ಧೋರಣೆಯ ಸಮಾಜದ ವಿಚಾರಗಳನ್ನ ಪ್ರಕಟಿಸುವುದು ಪ್ರಚಾರ ಸಿನಿಮಾ ಅಂತ ಆದ್ರೆ ಗೆರೆ ಉಳಿಯೋದಿಲ್ಲ. ಹಾಗಾಗಿ ಈಗ ಒಂದು ನೀವು ಹೇಳಿದ ಬೂದು ವಲಯ ರೇಜೋನ್ ನಿರ್ಮಾಣ ಆಗಿದೆ. ಹಾಗಾಗಿ ನಾವು ಸ್ಪಷ್ಟವಾಗಿ ಪ್ರತಿರೋಧದ ಸಿನಿಮಾ ಯಾವುದು, ಪ್ರಚಾರದ ಸಿನಿಮಾ ಯಾವುದು, ಇವುಗಳ ನಡುವೆ ಇರೋ ಬೂದು ವಲಯ ಏನಿದೆ, ಯಾವುದು ಹೆಚ್ಚು ಹೆಚ್ಚು ಪ್ರತಿರೋಧದಿಂದ ಪ್ರಚಾರದ ಕಡೆಗೆ ಹೋಗುತ್ತೆ ಅನ್ನೋದನ್ನ ಕೆಲವೊಂದೆರಡು ಉದಾಹರಣೆಗಳ ಮೂಲಕ ನಾವು ಯಾವತ್ತಾದ್ರೂ ಚರ್ಚೆಯನ್ನು ಮುಂದುವರಿಸಬಹುದು ಅಂತ ನನ್ಗೆ.
ಓಕೆ ಪ್ರೊಫೆಸರ್ ಫಣಿರಾಜ್ರೆ, ಸೊ ಇಲ್ಲಿವರೆಗೂ ವೀಕ್ಷಕರೇ, ನಾವು ಈ ಪ್ರಚಾರ ಸಿನಿಮಾಗಳು, ಪ್ರೊಪಗಂಡ ಫಿಲ್ಮ್ಸ್ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ದೀವಿ. ವೀಕ್ಷಿಸಿದ ನಿಮ್ಮೆಲ್ಲರಿಗೂ ಹಾರ್ದಿಕ ಧನ್ಯವಾದಗಳು.